ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಬಿಜೆಪಿ ಪಕ್ಷದ ಆಕಾಂಕ್ಷಿ ಅಭ್ಯರ್ಥಿ ಎಂದು ಬಿಜೆಪಿ ಪಕ್ಷದ ಹಿಂದುಳಿದ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಈರಣ್ಣ ಹಳೇಗೌಡರು ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಪಕ್ಷದ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಪಕ್ಷದ ಹಿರಿಯರ ಮಾರ್ಗದರ್ಶನದಲ್ಲಿ ಎರಡು ವಿಧಾನಸಭಾ, ಲೋಕಸಭಾ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದೇನೆ. ಏಳು ಜಿಲ್ಲಾ ಕಾರ್ಯಕಾರಿಣಿ ಸಭೆ ನಡೆಸಿದ್ದೇನೆ. ಈಗಾಗಲೇ ರಾಜ್ಯಾಧ್ಯಕ್ಷ ಸೇರಿದಂತೆ ಜಿಲ್ಲೆಯ ಮಾಜಿ ಹಾಗೂ ಹಾಲಿ ಶಾಸಕರಿಗೆ ಮತ್ತು ಗ್ರಾಮೀಣ ಮಟ್ಟದ ಅಧ್ಯಕ್ಷರಿಗೆ ಸಹ ಮನವಿ ಸಲ್ಲಿಸಿದ್ದೇನೆ. ಗದ್ದಿಗೌಡರ್ ಅವರನ್ನು ತಪ್ಪಿಸಿ ಟಿಕೆಟ್ ಕೊಡು ಎಂದು ಕೇಳುವುದಿಲ್ಲ. ಗದ್ದಿಗೌಡರ್ ಅವರಿಗೆ ಹೈಕಮಾಂಡ್ ಬದಲಾವಣೆ ಮಾಡಿದರೆ ನಮ್ಮಂಥವರಿಗೆ, ಯುವಕರಿಗೆ ಗಮನ ಇಟ್ಟು ಟಿಕೆಟ್ ನೀಡಿ ಎಂದು ಹೈಕಮಾಂಡಕ್ಕೆ ಮನವಿ ಮಾಡಿದ್ದೇನೆ ಎಂದು ತಿಳಿಸಿದ್ದಾರೆ. ಈಗಾಗಲೇ ಗದ್ದಿಗೌಡರ ಹಾಲಿ ಸಂಸದರಾಗಿದ್ದು ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಒಂದು ವೇಳೆ ಟಿಕೆಟ್ ಬದಲಾವಣೆ ಮಾಡಿದಲ್ಲಿ ನಮ್ಮಂಥವರಿಗೆ ಅವಕಾಶ ನೀಡಿ, ಅವಕಾಶ ನೀಡದಿದ್ದರೂ ಸಹ ಪಕ್ಷದ ಸಂಘಟನೆಗಾಗಿ ಹಾಗೂ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಜಯಗಳಿಸುವುದಕ್ಕೆ ಕೆಲಸ ಮಾಡುವುದಾಗಿ ಹಳೇಗೌಡರು ತಿಳಿಸಿದರು.
ಪಾರ್ಟಿಯಿಂದ ನಾನು ಅವಕಾಶವನ್ನು ಕೋರಿ ಈಗಾಗಲೇ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬಾಗಲಕೋಟೆ ಜಿಲ್ಲೆಯ ಶಾಸಕರಿಗೂ ಹಾಗೂ ಮಾಜಿ ಶಾಸಕರಿಗೂ ಹಾಗೂ ರಾಜ್ಯದ ನಾಯಕರಾದಂಥ ಬಿ ಎಸ್ ಯಡಿಯೂರಪ್ಪನವರವರಿಗೂ, ವಿಜಯೇಂದ್ರ ಅವರಿಗೂ ಹಾಗೂ ವಿ ಸುನಿಲ್ ಕುಮಾರ್ ಅವರಿಗೂ, ಇನ್ನೂ ಅನೇಕ ರಾಜ್ಯ ನಾಯಕರಿಗೆ ಭೇಟಿಯಾಗಿ ನಾನು ಕೂಡ ಬಾಗಲಕೋಟೆ ಲೋಕಸಭಾ ಚುನಾವಣೆಗೆ ಪ್ರಬಲ ಆಕಾಂಕ್ಷಿ ಅಂತ ಈಗಾಗಲೇ ಮನವಿ ಕೊಟ್ಟು ಬಂದಿದ್ದೇನೆ. ಯಾಕಂದ್ರೆ ನಾನು ಈದ ಮುಂಚೆ ಬರಬೇಕಾಗಿತ್ತು ತಮ್ಮ ಮುಂದೆ. ನಮ್ಮ ನಾಯಕರ ಒಂದು ಭೇಟಿಯಾಗಿ ನಾನಿಲ್ಲಿ ಏನಾದರೂ ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ನಾಯಕರನ್ನ ಭೇಟಿ ಮಾಡಿದ್ರೆ ನಾವು ಪತ್ರ ಪತ್ರಿಕಾ ಮುಖಾಂತರ ನಾವು ನೋಡಿದ್ವಿ ಗೌಡ್ರೆ, ನೀವೇನು ಹೇಳೋದು ಬೇಡ ಅಂತಿದ್ರು. ಅದಕ್ಕೆ ನಾನು ಒಂದು ಪಕ್ಷದ ನಿಯಮಾವಳಿ ಪ್ರಕಾರ, ಒಂದು ಸಿದ್ಧಾಂತದ ಪ್ರಕಾರ, ಒಂದು ಶಿಸ್ತಿನ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಅದಕ್ಕೆ ಮೊದಲ ನಮ್ಮ ನಾಯಕರಿಗೆ, ಜಿಲ್ಲೆಯ ಎಲ್ಲ ಮಂಡಲ ಅಧ್ಯಕ್ಷರಿಗೂ ಕೂಡ ಮನವಿ ಪತ್ರವನ್ನು ಕೊಟ್ಟಿದ್ದೇನೆ. ಅದೇ ರೀತಿ ಜಿಲ್ಲಾ ಉಪಾಧ್ಯಕ್ಷರಿಗೆ, ಶಾಸಕರಿಗೆ, ಪಕ್ಷದ ಪ್ರಮುಖರಿಗೆ ಎಲ್ಲರಿಗೂ ಕೂಡ ಮನವಿ ಕೊಟ್ಟು ಇವತ್ತು ತಮ್ಮ ಮುಂದೆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದೇನೆ.